ಸರ್ ನಮಸ್ಕಾರ, ನನ್ನ ಹೆಸರು ರವಿ ಅಂತ, ತರುಣ್ ಫೆನ್ಸಿಂಗ್ ವರ್ಕ್ ಅಂತ ನಮ್ಮದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಯಾವ ಥರ ವರ್ಕ್ ಐತೆ ಅಂತ. ಸರ್ ಒಂದೇ ಶಿಸ್ತಲ್ಲಿ ಒಂದೇ ಲೆವೆಲಲ್ಲಿ ಐತೆ, ಎಲ್ಲಿಂದ ನೋಡಿದ್ರು ಒಂದೇ ಲೆವೆಲಲ್ಲಿ ಐತೆ. ಕಸ್ಟಮರ್ ಫುಲ್ ಖುಷಿಯಾಗ್ಬಿಡ್ಬೇಕು, ಆ ಥರ ಕೆಲಸ ಮಾಡ್ಕೊಡ್ತಾ ಇದೀವಿ ನಾವು. ಕಸ್ಟಮರ್ಗೆ ಗೊತ್ತಿಲ್ಲ ಈ ರೇ ಈ ಬಜೆಟ್ಗೆ ನಾವು ಕೆಲಸ ಮಾಡ್ತೀವಿ ಅಂತ, ಆ ಬಜೆಟಲ್ಲಿ ಕೆಲಸ ಮಾಡ್ಕೊಡ್ತಾ ಇದ್ದೀನಿ ಇಲ್ಲಿ ಇವ್ರಿಗೆ.
ಅಲ್ಲ ಸರ್, ಇವಾಗ ಕಲ್ಲು ಹಾಕಿದ್ರಲ್ಲ, ಎಷ್ಟಡಿ ಕಲ್ಲುಗಳು ಇವೆಲ್ಲ?
ಹಾಂ ಸರ್. ಸರ್ ಎಂಟು ಅಡಿ ಕಲ್ಲು ಎರಡು ಅಡಿ ಗುಂಡಿಗೆ ಹೋಗೈತೆ, ಇನ್ನು ಆರು ಅಡಿ ಮೇಲೆ ಐತೆ, ಆರು ಲೇಯರ್ ತಂತಿ ಬಂದೈತೆ.
ಓಕೆ
ಒಂದು ಕಲ್ಲಿನ ಒಂದು ಕಲ್ಲಿಗೆ ಒಂಬೈನೂರು ರೂಪಾಯಿ ಚಾರ್ಜ್ ಮಾಡಿದ್ದೀನಿ ಇವ್ರಿಗೆ.
ಓಕೆ
ಅದೇ ಇದ್ರಲ್ಲಿ ಸಪಾಟ್ ಕಲ್ಲಿಗೆ ಬಂದು ಐನೂರೈವತ್ತು ರೂಪಾಯಿ ಚಾರ್ಜ್ ಮಾಡಿದ್ದೀನಿ.
ಓಕೆ.
ಅದೇ ಮೆಶಲ್ಲಾದರೆ ನಿಮಗೆ ಎಂಟು ಅಡಿ ಕಲ್ಲು ಮೂರು ನಾಲ್ಕು ಲೇಯರ್ ತಂತಿ ಬರುತ್ತೆ, ಆರುನೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀನಿ. ಟಾಟಾ ತಂತಿ ಟಾಟಾ ಮೆಶ್ಶೇ ಯೂಸ್ ಮಾಡ್ತೀನಿ
ಬೇರೆ ಕಡೆಯಿಂದ ಊರ ಕಡೆಯಿಂದ ಬಂದರೆ ಕಾಲ್ ಮಾಡಿದ್ರೆ ಏನು ಮಾಡ್ತೀರಾ?
ಸರ್. ಎಲ್ಲ ತಾವು ನಮ್ಮದೇ ಓನ್ ಫ್ಯಾಕ್ಟ್ರಿ ಇರೋದ್ರಿಂದ ನಾವೆಲ್ಲ ತರ್ಸ್ಕೋತೀವಿ, ನಮ್ಗೆ ಫುಲ್ ಕಾಂಟ್ಯಾಕ್ಟ್ ಐತೆ.
ಹ್ಞೂ
ಆದ್ದರಿಂದ ನಾವು ತರ್ಸ್ಕೊಳ್ಳೋದ್ರಿಂದ ಎಲ್ಲೇ ಆದರೂ ಒಂದೇ ರೇಟಲ್ಲಿ ಒಂದೇ ಬಜೆಟ್ಗೆ ಮಾಡ್ಕೊಡ್ತೀವಿ.
ಓಕೆ.
ಏನು ಹೇಳಿರ್ತೀವೋ ಅದೇ ರೇಟಲ್ಲಿ ಮಾಡ್ಕೊಡ್ತೀವಿ
ಈಗ ತಂತಿಗಳೆಲ್ಲ ಕಾಣಿಸ್ತಿದೆಯಲ್ಲ, ಗ್ರೀನಿಶ್ ಆಗಿ ಕಾಣಿಸ್ತಿದೆ, ಏನು ತುಕ್ಕಿಡಿಯದ?
ಸರ್. ಟಾಟಾ ಸರ್ ಇದು ತುಕ್ಕಿಲಿ ತುಕ್ಕಿಡಿಯಲ್ಲ.
ಓಕೆ, ತುಕ್ಕಿಡಿಯಲ್ಲ.
ನಾವು ಮಂಡ್ಯದವ್ರು ಒಂದು ಸತಿ ಮಾತು ಕೊಟ್ಟರೆ ಎಷ್ಟು ವರ್ಷ ಬರುತ್ತೆ ಅಂತೀವೋ ಅದೇ ಅಷ್ಟೇ ವರ್ಷ ಬರುತ್ತೆ.
ಓಕೆ, ಸೂಪರ್ ಅಣ್ಣ, ಸಖತ್ತಾಗಿ ಹೇಳ್ತೀನಿ. ಮಂಡ್ಯದವರು ಮಾತು ನಿಲ್ಲೋರು, ಮಾತು ಕೊಟ್ರೆ ಪ್ರಾಣ ಕೊಟ್ಟಾಗ ಅಂತೀಯ.
ಮಾತು ಹಾಂ ಹೌದು ಸರ್, ಅದರಲ್ಲೇನು ಎರಡು ಮಾತಿಲ್ಲ
<laughs> ಸೂಪರ್ ಅಣ್ಣ. ಅಣ್ಣ, ಟೋಟಲ್ ಎಷ್ಟು ಎಕರೆ ಇದೆ ಜಮೀನು?
ಸರ್. ಇದೊಂದು ಹದಿಮೂರು ಎಕರೆ ಐತೆ.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಒಂದು ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾನು ಒಂದು ಲೇಬರ್ ಆಗಿ ಆಮೇಲೆ ಓನರ್ ಆಗಿರೋದು. ಎರಡು ವರ್ಷ ಲೇಬರ್ ಕೆಲಸ ಮಾಡಿ ಆಮೇಲೆ ಓನರ್ ಆಗಿದ್ದೀನಿ ನಾನು.
ಸರಿ, ಇದು ಹದಿಮೂರು ಎಕರೆ ಇದೆ ಅಲ್ವಾ, ಎಷ್ಟು ದಿನದಿಂದ ವರ್ಕ್ ಮಾಡ್ತಾ ಇದ್ದೀರಾ ಇದು?
ಹೌದು ಸರ್. ಇದು ಒಂದು ಐದು ದಿನ ಆಯಿತು ಸ್ಟಾರ್ಟ್ ಆಗಿ, ಇದು ಆರನೇ ದಿನ.
ಓಕೆ
ಇವತ್ತು ಕಂಪ್ಲೀಟ್ ಆಗೋಗುತ್ತೆ ಕೆಲಸ ಎಲ್ಲ
ಓಕೆ ಸರ್, ಇದು ನಿಮ್ಗೆ ಇಲ್ಲಿ ಬೇಲಿ ಹಾಕೋಕ್ಕೆ ನಿಮ್ಗೆ ಹೆಂಗೆ ಆರ್ಡರ್ ಸಿಗುತ್ತೆ ಸರ್ ನಿಮಗೆ?
ಸರ್. ಇದು ನಂದು ಬಂದು ತುಮಕೂರಲ್ಲಿ ಒಂದು ವರ್ಕ್ ನಡೀತಾ ಇತ್ತು. ಆ ವರ್ಕಲ್ಲಿ ನೋಡ್ಬಿಟ್ಟು ಅವರು ಇವ್ರ ಸ್ನೇಹಿತರಂತೆ, ಅವರು ರೆಫರ್ ಮಾಡಿ ಕೆಲಸ ಕೊಡ್ಸಿದ್ರು.
ಹಾಂ, ಓಕೆ.
ನಂದು ಇದೇ ಅಂತಲ್ಲ ಸರ್, ನಾನು ಆಲ್ಮೋಸ್ಟು ಕರ್ನಾಟಕದಲ್ಲಿ ಬಳ್ಳಾರಿ ಸೈಡೆಲ್ಲ ಹೋಗಿ ಮಾಡಿದ್ದೀನಿ. ಬಳ್ಳಾರಿಲಿ ಒಬ್ರದ್ದು ಪೊಲೀಸವ್ರದ್ದು ಕೆಲಸ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಒಂದು ಏಳ್ನೂರೈವತ್ತು ಕಂಬ ಬಿದ್ದೈತೆ ಅಲ್ಲಿ ಬಳ್ಳಾರಿಲಿ.
okay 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 okay
ಆ ಥರ ಎಲ್ಲ ಸರ್ ನಮ್ಮ ಆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಕರೆದ್ರೂ ಕೆಲಸ ಮಾಡ್ಕೊಡ್ತೀನಿ. ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಬೇರೆ ಕಡೆ ಹೋಗ್ಬೇಕಾಗಿತ್ತು. ನಿನ್ನೆಯಿಂದ ಒಂದು ವಿಡಿಯೋ ಮಾಡಿಸ್ಬಿಡುವ ಅಂತ ಬಂದು ಮಾಡಿಕೊಟ್ಬಿಟ್ಟು ನಾ ಇವತ್ತು ತಿರ್ಗಾ ಹೊಂಟೋಗ್ಬೇಕು. ನಾವು ವರ್ಕು ಸ್ವಲ್ಪ ಜಾಸ್ತಿ ಐತೆ ನನಗೆ sir.
okay sir,
ನಾನು ನಿಯತ್ತಿಂದ ಕೆಲಸ ಮಾಡ್ತಾ ಇರೋದಕ್ಕೋಸ್ಕರ ಪ್ರತಿಯೊಂದು ಜಾಗದಲ್ಲೂ ಕಾಲ್ ಬರ್ತಾವೆ ನನಗೆ, ಬನ್ನಿ ಕೆಲಸ ಮಾಡಿಕೊಡಿ ಅಂತ.
super sir. ನಮ್ಮ ವೀಕ್ಷಕರು ನೋಡ್ತಿರೋರು ಯಾರು ಇದ್ರು ದಯವಿಟ್ಟು ಕಾಲ್ ಮಾಡಿ ರವಿ ಅವ್ರಿಗೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾರೆ.
ಹಾಂ
ರವಿ ಅವರೇ, ನಿಮ್ಮ ಪ್ರಕಾರ ಬೇಲಿನ ಏನಕ್ಕೆ ಹಾಕ್ಸ್ಕೋಬೇಕು?
ಹಾಂ ಸರ್. ಸರ್ ಬೇಲಿ ಏನಕ್ಕೆ ಹಾಕ್ಸ್ಕೋಬೇಕು ಅಂದರೆ, ಕಸ್ಟಮರ್ ಇವಾಗ ಎಲ್ಲೋ ಇರ್ತಾರೆ ರೈತರು, ಯಾವುದೋ ಫಂಕ್ಷನ್ಗೆ ಆಗ್ಬೋದು, ಎಲ್ಲೋ ಹೊರಗಡೆ ಇರ್ತಾರೆ. ಸೇಫ್ಟಿಗೆ ಅಂತ ಒಂದು ಪ್ರಾಣಿನೇ ಆಗ್ಬೋದು, ಒಂದು ಮನುಷ್ಯರೇ ಆಗ್ಬೋದು. ಪ್ರಾಣಿಗಳು ಬೆಳೆ ಹಾಳು ಮಾಡೋದ್ಕಿಂತ ನಮ್ಮ ಬೇರೆ ಜನನೇ ಫುಲ್ ಹೊಟ್ಟೆ ಉರಿ ಕಿಚ್ಚು ಅವು ಆ ಮನುಷ್ಯರೇ ಇರ್ತಾರೆ.
ಅಂದರೆ ಪ್ರಾಣಿಗಿಂತ ಕ್ರೂರವಾದ ಪ್ರಾಣಿ ಮನುಷ್ಯ. ಪ್ರಾಣಿ ಬಂದು ಬೆಳೆ ಹಾಳು ಮಾಡುತ್ತೆ, ಪ್ರಾಣಿ ಮನುಷ್ಯರುಗಳು ಬಂದು ಜಮೀನೇ ಹಾಳು ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶದಿಂದ ಫೆನ್ಸಿಂಗ್ ಹಾಕ್ಸ್ಕೋಬೇಕು.
ಆ ಜಮೀನೇ ಹಾಳು ಮಾಡ್ಬಿಡ್ತಾರೆ. ಹಾ ಅದರಿಂದ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಉತ್ತಮ ಸರ್ ಅವರು.
ಕರೆಕ್ಟಾಗಿ ಹೇಳಿದೆ ಗುರು.
ಹಾ ಇವಾಗ ಎಲ್ಲೋ ಇರ್ತಾರೆ ಅವರು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ ಜಮೀನಿಗೆ. ಇವಾಗ ಯಾರೋ ಒಬ್ರು ಬಂದು ಏನೋ ಒಂದು ಕಳ್ತನ ಆಗ್ಬೋದು, ಇಲ್ಲಾಂದ್ರೆ ಒಂದು ಮರನೇ ಕಟ್ ಮಾಡ್ಬಿಡ್ಬೋದು. ಅವ್ರ ಮಕ್ಳು ಸಾಕ್ತಂಗೆ ಸಾಕಿರ್ತಾರೆ.
ಹಾಂ, ನಿಜ ನಿಜ ನಿಜ.
ಇವರು ಇಲ್ದಿರೋ ಟೈಮಲ್ಲಿ ಒಂದು ಗಿಡ ಕಟ್ ಮಾಡಿದ್ರು ಅವ್ರಿಗೆ ಮಕ್ಕಳೇ ಹೋಗ್ಬಿಟ್ರೇನೋ ಅನ್ನೋ ಫೀಲ್ ಆಗುತ್ತೆ. ಅದ್ರ ಬದಲು ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಆರು ತಿಂಗಳು ಬೆಳೆ ದುಡ್ಡು ಹಾಕಿದ್ರೆ ಒಂದು ಮೂವತ್ತು ವರ್ಷ ಅಂತೂ ಕಾಪಾಡುತ್ತೆ ಫೆನ್ಸಿಂಗ್.
ರೈತರಿಗೆ ಹೌದು, ನಿಜ ನಿಜ.
ಅದಕ್ಕೋಸ್ಕರ ಅದೇ ಉದ್ದೇಶದಿಂದ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಉತ್ತಮ ಅಂತ ಹೇಳ್ತಾ ಇದ್ದೀನಿ ಸರ್.
ಅದೇನು ತುಕ್ಕಿಡಿಯಲ್ವಾ ಅದು?
ಸರ್ ಇದೊಂದು ಮೂವತ್ತು ವರ್ಷ ಅಂತೂ ಬಂದೇ ಬರುತ್ತೆ ಸರ್ ಟಾಟಾ ತಂತಿ.
ಓಕೆ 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 ಶಾರ್ಪ್ ಇದೆಲ್ಲ ತುಂಬ.
ಹಾಂ ಹೌದು ಸರ್, ಶಾರ್ಪ್ ಐತೆ
ಈ ಕಲ್ಲುಗಳೆಲ್ಲ ಹೆಂಗೆ? ಅದು ಹಸಿ ಕಲ್ಲು ಒಂದು ಏನೋ ಅಂತ ಸುಟ್ಕಲ್ಲು ಅಂತ ಏನಂತಾರೆ, ಏನು ಹಂಗಂದ್ರೆ?
ಸರ್. ಅದು ಸುಟ್ಕಲ್ಲು ಅಂದ್ರೆ ಅದೇ ಒಂಥರ ಇರುತ್ತೆ, ಅದು ಇಷ್ಟು ನೀಟಾಗಿರಲ್ಲ ಈ ಕಲ್ಲು ಇದ್ದಂಗೆ, ಅದೇ ಒಂಥರ ಇರುತ್ತೆ.
ಓಕೆ,
ಅದು ಲಾರಿಲಿ ಬರ್ತಾ ಇದ್ದಂಗೆ ಕಟ್ಟಾಗೋಗುತ್ತೆ. ಇದು ಹಸಿ ಕಲ್ಲು ಅಂದ್ರೆ ಒಂದೇ ತರ ಒಂದೇ ಲೆವೆಲ್ ಒಂದೇ ಶಿಸ್ತಾಗಿರುತ್ತೆ.
ಓ
ಆರು ನಾಲ್ಕು ಪಕ್ಕ ಇರುತ್ತೆ, ಅಗಲ ಒಂದು ಆರು ಇಂಚ್ ಇರುತ್ತೆ, ದಪ್ಪ ಬಂದು ನಾಲ್ಕು ಇಂಚ್ ಇರುತ್ತೆ.
ಎಸ್, ಓ ಸಿಸ್ಟಮೆಟಿಕ್ ಆಗಿ ಕ್ಲೀನಾಗಿ ಕಟ್ ಮಾಡಿರ್ತಾರೆ.
ಹಾ ಹೌದು ಸರ್.
ಓಕೆ ಓಕೆ, ಇದು ಪಕ್ಕಾ ಅಂತೀರಾ ನೀವು?
ಹಾ ಹೌದು ಸರ್. ಹಾ ಇದು ಪಕ್ಕ ಕಲ್ಲು ಸರ್.
ಇದೆಲ್ಲ ಒಡೆದೋಗಲ್ವಾ?
ಸರ್ ಇಲ್ಲ ಸರ್, ಇವಾಗ ನೀವೇ ನೋಡ್ತಾ ಇದ್ದೀರಲ್ಲ ಯಾವ ತರ ಗಟ್ಟಿ ಐತೆ ಅಂತ. ಹಿಂಗ್ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ, ಫುಲ್ ಹಿಂಗ್ ಜೋರಾಗಿ ಅಲ್ಲಾಡ್ಸಿದ್ರು ಗಟ್ಟಿ ಆಗ್ಬಿಡ್ಬೇಕು ಹಸಿ ಕಲ್ಲಾದ್ರೆ.
ಹಾಂ
ಇದು ಸುಡು ಹಸಿ ಹಸಿ ಕಲ್ಲು ಆ ತರ ಇರುತ್ತೆ ಶಿಸ್ತಾಗೆ.
ಹಾಂ ಓಕೆ
ಸುಟ್ಟ ಕಲ್ಲಾದ್ರೆ ಅಷ್ಟೊಂದು ಬಾಳಿಕೆ ಬರಲ್ಲ.
ಓಕೆ. ಅರೆ ಇದು ಇದು ಬೆಸ್ಟು ಅಂತೀರಾ ನೀವು?
ಹಾ ಇದು ಬೆಸ್ಟ್ ಸರ್ಕಲ್ ಅಲ್ಲಿ.
ಅಂದ್ರೆ ನೀವು ಆಲ್ಮೋಸ್ಟ್ ಮಾಡಿರೋ ವರ್ಕ್ಗಳೆಲ್ಲ ಈ ಥರ ಕಲ್ಲುಗಳನ್ನೇ ಬಳಸ್ತೀರಾ?
ಹಾ ಇದೇ ಕಲ್ಲು ಬಳಸೋದು ನಾನು, ಹಸಿ ಕಲ್ಲೇ ಸರ್, ಎಲ್ಲಾ ತವೂ ಹಸಿ ಕಲ್ಲೇ ಬಳಸೋದು.
ಹ್ಞೂ.